ಪಾರ್ಸಲ್ ಎಲ್ಲ ಎಷ್ಟು ಪ್ಲೇಟ್ ಇದೆ?
ಎಲ್ಲ ಪಾರ್ಸಲ್ ಸರ್. ಹದಿನೈದು
ಹದಿನೈದು ಪ್ಲೇಟ್ ಇದೆ.
ಹದಿನೈದು ಪ್ಲೇಟ್ ಸರ್ ಒಂದದ.
ಎಲ್ಲ ಹದಿನೈದು ಪ್ಲೇಟಾ?
ಇನ್ನು ಇಲ್ಲ ಆಟೋ ಇದಾವೆ, ಟೋಟಲ್ ಇಪ್ಪತ್ತಂತ ಇದಾವೆ.
ಪಾರ್ಸಲ್ ಅಷ್ಟೇ, ಸಿಕ್ಕಾಪಟ್ಟೆ ಪಾರ್ಸಲ್ ಹೋಗುತ್ತೆ. ಅಲ್ಲಿ ನೋಡ್ಬೋದು ಎಷ್ಟು ಪಾರ್ಸಲ್ ಎಲ್ಲ ಮಾಡಿಟ್ಬಿಟ್ಟಿದ್ದಾರೆ. ಬಂಧುಗಳು ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿರ್ತೀನಿ. ಬಂದ್ರೆ ಇವತ್ತು ಚಿತ್ರದುರ್ಗದಲ್ಲಿದ್ದೀನಿ. ಚಿತ್ರದುರ್ಗ ಸೆಂಟರ್ ಆಫ್ the ಸಿಟಿಯಲ್ಲಿ ಇದ್ದೀನಿ. ನೀವು ಬೆಂಗಳೂರು ಎನ್ ಎಚ್ ಫೋರ್ ಇಂದ ಬಂದ್ರೆ ಹಾಗೆ ಬರ್ತಾ ಬರ್ತಾ ಮದಕರಿ ಸರ್ಕಲ್ ಬರುತ್ತೆ. ಮದಕರಿ ಸರ್ಕಲ್ ಇಂದ ಹಂಗೆ ಮುಂದೆ ಬಂತು ಅಂದ್ರೆ ನಿಮಗೆ ಅಂಬೇಡ್ಕರ್ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಎದುರಿಗೆ ನಗರಸಭೆ ಇದೆ, ಟೌನ್ ಸಿಟಿ ಮುನ್ಸಿಪಾಲಿಟಿ ಇದೆ. ಅದೇ ತರ ಅದ್ರ ಎದುರುಗಡೆ ಸ್ಟೇಷನ್ ಇದೆ, ಆ ಚಿತ್ರದುರ್ಗ ಏನೋ ಟೌನ್ ಪೊಲೀಸ್ ಸ್ಟೇಷನ್ ಇದೆ. ಅಲ್ಲೇ ಬರುತ್ತೆ ಅಂಬೇಡ್ಕರ್ ಸರ್ಕಲ್ ಅಲ್ಲೇ ಬರುತ್ತೆ ಪ್ರಸಾದಮ್ ಅಂತ ಹೋಟೆಲ್. ಹೊಸದಾಗಿದೆ, ಸಖತ್ತಾಗಿದೆ. ಯಾರು ಬೆಂಗಳೂರಿಂದ ಅಥವಾ ಟೂರಿಸ್ಟ್ಗಳು ಯಾರು ಬರ್ತಿರೋ ಇಲ್ಲಿ ಬಂದವರೆಲ್ಲ ಇಲ್ಲೇ ಬರ್ತಾರೆ. ಆ, ಆಗ್ಬಿಟ್ಟು ಒಂದು ತ್ರೀ ಮಂತ್ಸ್ ಆಗಿದೆ ಹೋಟೆಲ್ ಆಗಿ. ಎಲ್ಲಾ ತರ ಏನೋ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಎಲ್ಲ ಸಿಗುತ್ತೆ ಊಟ. ಅದೇ ರೀತಿ ತಿಂಡಿಗಳಂತೂ ವೆರೈಟಿ ವೆರೈಟಿ ತಿಂಡಿಗಳಿದೆ, ಸಿಕ್ಕಾಪಟ್ಟೆ ತಿಂಡಿಗಳಿದೆ. ಬೆಳಿಗ್ಗೆಯಿಂದ ರಾತ್ರಿವರೆಗೂ ಹೋಟ್ಲ್ ಇರುತ್ತೆ. ತಿಂಡಿ ಟೈಮಿಗೆ ತಿಂಡಿ ಸಿಗುತ್ತೆ, ಊಟ ಟೈಮಿಗೆ ಊಟ ಸಿಗುತ್ತೆ. ಬನ್ನಿ, ಹೋಟೆಲ್ ಬಗ್ಗೆ ಸಂಪೂರ್ಣ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ.
ತಿಂಡಿ ಎಲ್ಲ ತುಂಬಾ ಚೆನ್ನಾಗಿದೆ.
ಹಾ ಹಾ
Service is really good. Service ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಈ ಕ್ರೌಡ್ ನಲ್ಲಿ ಇಷ್ಟು ಫಾಸ್ಟ್ ಸರ್ವಿಸ್ ನಾವು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. Again, cleanliness is also very good. Clean ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ದುರ್ಗದಲ್ಲಿ ಒಂದು ಐಕಾನಿಕ್ ಹೋಟೆಲ್ ಆಗಿದೆ ಸದ್ಯದಲ್ಲಿ. ಆ ಬೆಂಗಳೂರಲ್ಲಿ ಹೇಗೆ ರಾಮೇಶ್ವರಂ ಅಂತ ಹೇಳ್ತಾರಲ್ಲ, ಆ ತರ ದುರ್ಗದಲ್ಲಿ ಚಿತ್ರ ಪ್ರಸಾದಮ್ಸ್ ಅಂದ್ರೆ ಅಷ್ಟು ನೇಮ್ ಮಾಡಿದ್ದಾರೆ.
ಇರುತ್ತೆ ಎಲ್ಲದೂ ಟೇಸ್ಟ್.
ಟೇಸ್ಟಿ ಆಗಿದೆ, ಫುಡ್ ತುಂಬಾ ರೀಸನಬಲ್ ಆಗಿದೆ.
ತಿಂಡಿ ಬಹಳ ಚೆನ್ನಾಗಿದೆ.
ಹೋಟೆಲ್.
ಇದಕ್ಕೆ ನಾಲ್ಕನೇ ಸಲ ಇದು ನಾಷ್ಟ ಮಾಡ್ತಿರೋದು ತಿಂಡಿ.
ಹಾ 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 ಹಾ
ಇಡ್ಲಿ ವಡ ಚೆನ್ನಾಗಿದೆ, ಪಲಾವು ಚೆನ್ನಾಗಿದೆ, ದೋಸೆ, ಟೀನು ಬಹಳ ಚೆನ್ನಾಗಿದೆ,
ಹಾ ಬರ್ತಾ ಇರ್ತೀರಾ? ಬರ್
ಕೇಸರಿ ಬಾತು, ಉಪ್ಪಿಟ್ಟು ಎಲ್ಲ ಐಟಮ್ ಪಕ್ಕ ಚೆನ್ನಾಗಿದೆ.
ಹಾ ಬರ್ತಾ ಇರ್ತೀರಾ?
ಚೆನ್ನಾಗಿರುತ್ತೆ ತಿಂಡಿ, ಚೆನ್ನಾಗಿರುತ್ತೆ. ಬರ್ತಾ ಬರ್ತಾ ಇರ್ತೀವಿ, ಓಪನ್ ಆಗ್ತೀವಿ, ಬರ್ತಾ ಇದೀವಿ.
ಹಾ, ಎಲ್ಲ ಫುಲ್ ಫ್ಯಾಮಿಲಿ ಓಪನ್ ಆದ್ರಿಂದ ಬರ್ತಾ ಇದ್ದೀರಾ? ಹಾ, ನಿಮಗೆ ಮೇಡಮ್ ಹೆಂಗಿರುತ್ತಲ್ಲ?
ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ.
ಚೆನ್ನಾಗಿದೆಯಾ ಸರ್? ಎಲ್ಲ ಮಕ್ಕಳೆಲ್ಲ ಬಂದ್ಬಿಡಿ, ಎಲ್ಲ ಫ್ಯಾಮಿಲಿ. ಮೇಡಮ್ ನೀವು ತಿಂದ್ರಾ?
ಚೆನ್ನಾಗಿರುತ್ತೆ, ಅದಕ್ಕೆ ಚೆನ್ನಾಗಿರುತ್ತೆ ಸರ್ ಟೇಸ್ಟ್, ಅದಕ್ಕೆ ಬರ್ತದೆ.
ಏನ್ ತಗೊಂಡ್ರಿ?
ಇಡ್ಲಿ ವಡೆ ಎಲ್ಲ ತಗೊಂಡಿದೀವಿ, ಪೂರಿ ಹಾ ಎಲ್ಲ ಒಂದೊಂದು.
ಎಲ್ಲಾ ತರ ತಗೊಂಡ್ಬಿಟ್ಟಿದೀರಾ? ಎಲ್ಲಾ ತರ. ಹಾ, ಬರ್ತಾ ಇರ್ತೀರಾ?
ಹಾ, ಬರ್ತಾ ಇರ್ತೀವಿ ಸರ್.
ಟೇಸ್ಟ್ ಎಲ್ಲ ಚೆನ್ನಾಗಿದೆ.
ಹಾ, ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿ.
ಮಧ್ಯಾಹ್ನ ಊಟ ಬೇರೆ ಇದೆ, ನಾರ್ತ್ ಇಂಡಿಯನ್ ಸೌತ್ ಇಂಡಿಯನ್ ಎಲ್ಲ ಊಟ ಇರುತ್ತೆ.
ಹಾ ಹೌದು, ಊಟಕ್ಕೆ ಬಂದಿಲ್ಲ, ಆಲ್ವೇಸ್ ಬ್ರೇಕ್ಫಾಸ್ಟಿಗೆ ಅಷ್ಟೇ ಬರ್ತೀವಿ.
ಬಂದಿದ್ದೀರಾ? ಊಟ ಮಾಡಿದ್ದೀರಾ? ಬ್ರೇಕ್ಫಾಸ್ಟ್ ಬರ್ತಾ ಇರ್ತೀರಾ ಸರ್ ನೀವು?
ನಾವು ಬಂದಿದ್ವಿ, ಊಟ ಎಲ್ಲ ಮಾಡಿದ್ವಿ, ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿದೆ.
ಊಟ ಮಾಡಿದ್ದೀರಾ? ಚೆನ್ನಾಗಿ. ತಿಂಡಿ ಹೆಂಗಿತ್ತು? ಸೂಪರ್ ನೋಡಿ ಹಿಂಗೆ ಸೂಪರ್.
ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಿ ಆಗಿರುತ್ತೆ. ರೇಟ್ ಎಲ್ಲ ರೀಸನೇಬಲ್ ಇದೆ. ಆ, ಇದನ್ನ ನೋಡ್ಕೊಂಡ್ರೆ ರೇಟ್ ಜಾಸ್ತಿ ಅಂತ ಅನ್ಸುತ್ತೆ, ಬಟ್ ಇಲ್ಲಿ ಬಂದಾಗ ಗೊತ್ತಾಗುತ್ತೆ ರೇಟ್ ಎಲ್ಲ ನಾರ್ಮಲ್ ಆಗಿದೆ, ಅಷ್ಟೇನು ಹೈ ಇದಿಲ್ಲ. ಟೇಸ್ಟ್ ತುಂಬಾ ಚೆನ್ನಾಗಿದೆ.
ಹೋಟ್ಲು ನೋಡಿದ್ರೆ ರೇಟ್ ಅನ್ಸುತ್ತೆ, ಹೌದು, ದೊಡ್ಡದಾಗಿದೆ.
ವೆರೈಟೀಸ್ ಹೌದು, ರಿಚ್ ಆಗಿ ಕಾಣುತ್ತಲ್ಲ, ರೇಟ್ ಅನ್ಸುತ್ತೆ, ಬಟ್ ಅಫೋರ್ಡಬಲ್ ಪ್ರೈಸ್ ಅಲ್ಲೇ ಇದೆ. ಎಲ್ಲ ಟೇಸ್ಟ್ ಆಗಿದೆ. ವೆರೈಟೀಸ್ ತುಂಬಾ ಜಾಸ್ತಿ ಸಿಗುತ್ತೆ. ಕೆಲವೊಂದು ಹೋಟ್ಲುಗಳಲ್ಲಿ ಇಷ್ಟೇ ಲಿಮಿಟೆಡ್ ಅಂತ ಇರುತ್ತೆ, ಇದರಲ್ಲಿ ವೆರೈಟೀಸ್ ಜಾಸ್ತಿ ಇರೋದ್ರಿಂದ ಎಲ್ಲಾ ತರದ್ದು ಸಿಗುತ್ತೆ.
ತಿಂಡಿ ಎಲ್ಲ ಚೆನ್ನಾಗಿದೆ, ಊಟನೂ ಚೆನ್ನಾಗಿದೆ. ಮಧ್ಯಾಹ್ನ ಹೊತ್ತು ಮೇಲ್ಗಡೆ ಸರ್ವಿಸ್.
ಊಟನೂ ಮಾಡಿದಿರಾ ಮಧ್ಯಾಹ್ನ ಬಂದು?
ಹಾ, ಮಧ್ಯಾಹ್ನ ಬಂದು ಊಟನೂ ಮಾಡಿದ್ವಿ.
ಸೌತ್ ಇಂಡಿಯನ್ ನಾರ್ತ್ ಇಂಡಿಯನ್ ಎರಡು ಸಿಗುತ್ತಂತೆ.
ಹಾ, ನಾರ್ತ್ ಇಂಡಿಯನ್ ಊಟ ಮಾಡಿದ್ವಿ, ಸೌತ್ ಇಂಡಿಯನ್ ಏನು ತಗೊಳಕ್ ಹೋಗಿಲ್ಲ.
ಹೌದಾ, ನಾರ್ತ್ ಇಂಡಿಯನ್ ಊಟ ಮಾಡಿದ್ರಾ? ಮಗುನೆಲ್ಲ ಕರ್ಕೊಂಡ್ ಬಂದಿದ್ದೀರಾ ಫ್ಯಾಮಿಲಿ?
ಹಾ.
ಹೇಗಪ್ಪ, ಏನು ಚೆನ್ನಾಗಿತ್ತ ತಿಂಡಿ ಎಲ್ಲ?
ಚೆನ್ನಾಗಿತ್ತು ಅಂಕಲ್, ಊಟ ಎಲ್ಲ ಚೆನ್ನಾಗೈತೆ, ಸರ್ವಿಸ್ ಎಲ್ಲ ಚೆನ್ನಾಗೈತೆ, ಇಷ್ಟ ಆಯ್ತು.
ಏನ್ ತಿಂಡಿ ಏನ್ ತಿಂದಪ್ಪ ಇವತ್ತು?
ಇವತ್ತು ಇಡ್ಲಿ ವಡೆ ಸಾಂಬಾರ್.
ಹೌದಾ? ಹಾ, ಹೆಂಗಿರುತ್ತೆ ತಿಂಡಿ ಎಲ್ಲ?
ಚೆನ್ನಾಗಿತ್ತ.
ಇಡ್ಲಿ ಮತ್ತು ವಡೆ ಡಿಪ್ ಮಾಡಿದ್ದಾರೆ ಸಾಂಬಾರಿಗೆ, ಚೆನ್ನಾಗಿರುತ್ತೆ. ಇದು ಒಂದು ಟೇಸ್ಟ್ ಮಾಡ್ತೀನಿ. ಬಹಳಷ್ಟು ಜನ ಇದನ್ನ ಲೈಕ್ ಮಾಡ್ತಾರೆ. ಇಡ್ಲಿ ವಡೆ ಸಾಂಬಾರಲ್ಲಿ ಡಿಪ್ ಮಾಡ್ತಾರೆ, ಕೆಲವರು ಸಪ್ರೇಟ್ ತಗೊಳ್ತಾರೆ. ನೋಡ್ಬಿಡೋಣ, ಟೇಸ್ಟ್ ನೋಡೋಣ. ಸಾಂಬಾರ್ ಚೆನ್ನಾಗಿದೆ, ಚೆನ್ನಾಗಿದೆ, ವಡೆನೂ ಚೆನ್ನಾಗಿದೆ, ಸಾಂಬಾರು ಒಳ್ಳೆ ಟೇಸ್ಟ್ ಆಗಿದೆ. ಹಾ ನೋಡಿ, ಕೇಸರಿ ಬಾತ್ ಖಾಲಿ ಆಗ್ಬಿಟ್ಟಿದೆ. ಉಪ್ಪಿಟ್ಟು ತಗೊಂತೀನಿ. ಸ್ಮೂತ್ ಆಗಿದೆ ಉಪ್ಪಿಟ್ಟು, ಚೆನ್ನಾಗಿದೆ ಉಪ್ಪಿಟ್ಟು. ದೋಸೆ ತಗೊಂಡಿದ್ದೀನಿ, ಆಲೂಗಡ್ಡೆ ಪಲ್ಯ ಇದೆ, ಮಸಾಲ ದೋಸೆ ಪಲ್ಯ ಇದೆ, ಸ್ಮೂತ್ ಆಗಿದೆ.
ಚೆನ್ನಾಗಿದೆ, ಕ್ರಿಸ್ಪಿ ಆಗಿದೆ, ನೋಡ್ಬೋದು. ಹ್ಮ್ ಸ್ವಲ್ಪ ಕ್ರಿಸ್ಪಿ ತರ ಬರುತ್ತೆ, ಚೆನ್ನಾಗಿದೆ. ನೋಡಿ, ಕಾಫಿ ಕುಡಿತಾ ಇದ್ದೀನಿ ತಿಂಡಿ ತಿಂದ್ಮೇಲೆ. ಕಾಫಿ ಮಾತ್ರ ಸಖತ್ತಾಗಿದೆ, ಸಾಲಿಡ್ ಆಗಿದೆ, ಸೂಪರ್ ಆಗಿದೆ. ಎಲ್ಲಾ ತಿಂಡಿ ತಿಂದಾದ್ಮೇಲೆ ಕಾಫಿ ಕುಡಿದು ಹೋಗೇ ಹೋಗ್ತಾರೆ, ಅಷ್ಟು ಸ್ವಾದವಾಗಿ ರುಚಿಕರವಾಗಿದೆ ಕಾಫಿ ಮಾತ್ರ. ಸರ್, ಊಟ ತಗೊಂಡಿದ್ದೀರಾ? ಸೌತ್ ಇಂಡಿಯನಾ? ಚೆನ್ನಾಗಿದ್ಯಾ? ಬರ್ತಾ ಇರ್ತೀರಾ ಸರ್?
ರೆಗ್ಯುಲರ್ ಇಲ್ಲೇ ಬರ್ತಾ
ಇಲ್ಲಿ ಫ್ರೆಂಡ್ಸ್ ಎಲ್ಲ ಬಂದ್ರಾ? ಹಾ, ಪ್ರಸಾದ.
ಎಲ್ಲ ತುಂಬಾ ಚೆನ್ನಾಗಿದೆ ಫುಡ್ ಎಲ್ಲ.
ಹಾ
ಬ್ರೇಕ್ಫಾಸ್ಟ್ ಚೆನ್ನಾಗಿದೆ. ಬೆಳಗ್ಗೆ ಇಡ್ಲಿ, ವಡ, ಪುಳಿಯೋಗರೆ, ಪೊಂಗಲ್ಲು, ದೋಸೆ ಐಟಮು, ಮತ್ತೆ ಮಧ್ಯಾಹ್ನ ನಾರ್ತ್ ಇಂಡಿಯನ್ ಊಟ, ಪುರಿ ಸಾಗು ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹಾ
ಮೈಂಟೆನೆನ್ಸ್ ಚೆನ್ನಾಗಿದೆ. ಆಮೇಲೆ ಇಲ್ಲಿ ಸರ್ವಿಸ್ ತುಂಬಾ ಚೆನ್ನಾಗಿದೆ ಮೇನು.
ಹಾ
ಆದ್ರಿಂದ ನಾವು ಚ- ಹೊಸದುರ್ಗದಿಂದ ಬಂದಾಗೆಲ್ಲ ಇಲ್ಲೇ ಬರ್ತೀವಿ.
ಓ, ನೀವು ಹೊಸದುರ್ಗನಾ ಸರ್?
ಹೊಸದುರ್ಗ ನಮ್ದು. ಇಲ್ಲೇ ಪ್ರತಿ ಸಲ ಇಲ್ಲೇ ಬರ್ತೀವಿ.
ಹಾ, ನೀವು ನಾ ಇದು ನಾರ್ತ್ ಇಂಡಿಯನ್ ತಗೊಂಡ್ರೆ ಸೌತ್ ಇಂಡಿಯನ್ ಮೀಲ್ಸ್ ತಗೊಂಡ್ರೆ?
ತುಂಬಾ ಚೆನ್ನಾಗಿದೆ. ಇವಾಗ ಸೌತ್ ಇಂಡಿಯನ್ ತಗೊಂಡಿದ್ದೀನಿ.
ಹಾ ಹಾ
ಸಂಜೆ ಮೇಲೆ ಓನ್ಲಿ ನಾರ್ತ್ ಇಂಡಿಯನ್.
ಓ, ಬರ್ತಾ ಇರ್ತೀರಾ ರೆಗ್ಯುಲರ್ ಆಗಿದ್ರೆ ನೀವು?
ಹಾ ಹಾ.
ನಮಸ್ಕಾರ ಸರ್.
ನಮಸ್ತೆ ಎಲ್ರಿಗೂ ನಮಸ್ತೆ.
ನಮಸ್ಕಾರ. ಇವಾಗ ಪ್ರಸಾದಮ್ ಅಂತ ಹೋಟ್ಲು ಸ್ಟಾರ್ಟ್ ಮಾಡಿದ್ರಾ ಚಿತ್ರದುರ್ಗದಲ್ಲಿ, ಮೂರು ತಿಂಗಳಾಯ್ತೇನೋ?
ಹೌದು, ಜನವರಿ ಒಂಬತ್ತಕ್ಕೆ ಓಪನ್ ಆಗಿದ್ದು.
ಹಾ
ಆ, ನಮ್ದು ಉಪಾಧ್ಯ ಗ್ರೂಪ್ ಅಂತ ಹೇಳ್ಬಿಟ್ಟು ಹೇಳಿ eighty one nineteen eighty one ಇಂದ ಉಪಾಧ್ಯ ರಿಫ್ರೆಶ್ಮೆಂಟ್, ಉಪಾಧ್ಯ ವೆಜ್, ಉಪಾಧ್ಯ ರುಚಿ, ಗೋಪಾಡಿ ವೆಜ್, ಇನ್ನೊಂದು ಸರ್ಕಲ್ ದೀಪ್ ಹೋಟ್ಲ್ ಎಲ್ಲ ನಮ್ದು ಗ್ರೂಪ್.
ಹಾ ಹಾ
ಇದೊಂದು ಹೊಸ ಒಂದು ಮಾಡಿದ್ವಿ ನಾವು, ಪ್ರಸಾದಮ್ ಅಂತ ಬಿಟ್ಟು ಹೇಳಿ ಹೊಸ ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ವಿ ನಾವು.
ಹಾ
ಕೆಳಗಡೆ ಸೆಲ್ಫ್ ಸರ್ವಿಸ್, ಮೇಲ್ಗಡೆ ಸರ್ವಿಸ್ ಇದೆ. ಸ್ವಲ್ಪ ಏನೋ ಚೇಂಜಸ್ ಮಾಡೋಣ ಅಂತೇಳಿ ಈ ಸತಿ ಎಲ್ಲ ಮಾಡಿದ್ವಿ ನಾವು ಸ್ವಲ್ಪ.
ದೊಡ್ಡದ ಮಾಡಿದೀರಾ ಸ್ವಲ್ಪ, ಸಿಟಿ ಮಧ್ಯ ಚೆನ್ನಾಗಿದೆ.
ಹೌದು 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 ಸರ್, ಒಳ್ಳೆ ಪ್ಲೇಸ್ ಸಿಕ್ತು.
ಹಾ
ಆ ಪ್ಲೇಸ್ ತಕ್ಕಂತ ನಾವು ಮಾಡ್ಬೇಕಾಗತ್ತೆ.
ಹಾ
ಜನಗಳು ಹೊಸ ಹೊಸ ಟೈಪ್ ಕೇಳ್ತಾರೆ, ಆ ಹೊಸ ಟೈಪ್ ನಾವು ಮಾಡಿದ್ವಿ ಈ ಸತಿ.
ಸರಿ ಸರ್, ಇನ್ನೊಂದು ಇದು ಪ್ರಸಾದಮ್ ಅಂತ ಇಟ್ಟಿದ್ದೀರಾ ಹೋಟ್ಲಿಗೆ, ಏನು ವಿಶೇಷತೆ ಏನು ಪ್ರಸಾದಮ್ ಅಂತ ಇಡೋದಕ್ಕೆ ಕಾನ್ಸೆಪ್ಟ್?
ಸರ್, ಒಂದು ಏನಾರು ಒಂದು ಚೇಂಜ್ ಮಾಡೋಣ ಅಂತ ಮಾಡಿದ್ವಿ. ನಮ್ ದುರ್ಗಕ್ಕೆ ಒಂದು ಚೇಂಜ್ ಬೇಕಂತ ನಾವು ಹೋಟ್ಲ್ ಒಂದು ಈ ಟೈಪ್ ಮಾಡಿದ್ಮೇಲೆ ಇದಕ್ಕೆ ಹೆಸರು ಏನಾದ್ರು ಬೇರೆ ಮಾಡ್ಬೇಕಂತ ಹೇಳಿ ಪ್ರಸಾದಮ್ ಅಂತ ನೆನ್ಪು ಬಂತು.
ಹಾ ಹಾ
ಪ್ರಸಾದಮ್ ಅಂತ ಇಟ್ವಿ. ಅದಕ್ಕೆ ತಕ್ಕಂತೆ ಏನಾರು ಒಂದು ಮಾಡ್ಬೇಕಂತ ಹೇಳಿ ಯಾಕೆ ನಾವು ಕರೆಕ್ಟ್ ಆಗಿ ಹನ್ನೆರಡು ಗಂಟೆಯಿಂದ ನಾಲ್ಕೂವರೆ ತನಕ ಪುಳಿಯೋಗರೆ ಮತ್ತೆ ಚಿತ್ರನ್ನ, ಅದು ಯಾವ್ದಕ್ಕೂ ನಾವು ಆನಿಯನ್ ಹಾಕಲ್ಲ, ಸೇಮ್ ಪ್ರದಾ ಪ್ರಸಾದಂ ಸ್ಟೈಲಲ್ಲಿ ಕೊಡ್ತೀವಿ.
ಹಾ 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 ಹಾ
ಆಮೇಲೆ ಅದೆರಡು ನಾವು ಐಟಮ್ ಕೊಡೋದು ದೊನ್ನೆ ಎಲೆ.
ದೊಣ್ಣೆಲೆ. ಹಾ
ಆಮೇಲೆ ಮೊಸರನ್ನ ಕೂಡ ನಾವು ನೀರುಳ್ಳಿ ಈರುಳ್ಳಿ ಏನು ಹಾಕಲ್ಲ, ಅದನ್ನು ಕೂಡ ಪ್ರಸಾದ ತರಾನೇ ಕೊಡ್ತೀವಿ ನಾವು.
ಹಾ ಸಾತ್ವಿಕ ಆಹಾರ
ಸಾತ್ವಿಕ ಆಹಾರ, ಹೌದು. ಅದು ಮೂರ್ ಐಟಮ್ ಮಾತ್ರ ನಾವು ನಮ್ದೊಂದು ಇರ್ಲಿ ಅಂತ ಬಿಟ್ಟು ಹೇಳಿ ಒಂದು ಆ ಹೆಸರಿಗೆ ತಕ್ಕಂತೆ ಆ ಬಿಲ್ಡಿಂಗ್ ಒಳಗಡೆ ನಾವು ಸ್ಟ್ರಕ್ಚರ್ ತಕ್ಕಂತೆ ಅದನ್ನು ಕೂಡ ಐಟಮ್ ಎಲ್ಲ ನಾವು ಚೇಂಜ್ ಮಾಡ್ಬೇಕಂತ ಆ ಮೂರ್ ಐಟಮ್ ಕೂಡ ನಾವು ಯಾವತ್ತಿಗೂ ಆ ನೀರುಳ್ಳಿ ನೀರುಳ್ಳಿ ಬೆಳೆ ಸರ್, ನೀರುಳ್ಳಿ ಬೆಳ್ಳುಳ್ಳಿ ಏನು ಹಾಕಲ್ಲ ನಾವು, ಎರಡು ಬಳಸಲ್ಲ.
ಏನು ಬಳಸಲ್ವಲ್ಲ, ಈರುಳ್ಳಿ ಅಂಡ್ ಬೆಳ್ಳುಳ್ಳಿ ಈರುಳ್ಳಿ ಎರಡು ಬಳಸಲ್ಲ. ಹ್ಮ್
ಚಿತ್ರನ್ನ, ಪುಳಿಯೋಗರೆ, ಮಧ್ಯ ಮೊಸರು ಹನ್ನೆರಡರಿಂದ ನಾಲ್ಕೂವರೆ ತನಕ ಸರ್ ಇದು ಮಾಡ್ತೀವಿ ನಾವು.
ಇದ್ರಲ್ಲಿ ಬೇರೆದ್ರಲ್ಲಿ ಬಳಸ್ತಾರೆ, ಇದಕ್ಕೆ ಮಾತ್ರ
ಬೇರೆ ಕೆಲವೊಂದೆಲ್ಲ ಐಟಮ್ಗಳು ಬರುತ್ತೆ, ಕೆಲವೊಂದು ಐಟಮ್ ಅಲ್ಲೆಲ್ಲ ಬರಲ್ಲ. ಆ ಥರ ಇದಕ್ಕೆ ಮಾತ್ರ ಪಕ್ಕ ನಾವ್ ಏನು ಮಾಡಲ್ಲ.
ಇವಕ್ ಮಾತ್ರ ಪಕ್ಕ ಏನು ಬಳಸಲ್ಲ, ಸಾಸಿವೆ ಖಾರ. ಹ್ಮ್
ಅದಕ್ಕೆ ನಾವು ಹೆಸರು ನಾವು ಹೊಸದಾಗಿ ಏನಾದ್ರು ಹೆಸರು ಇಡ್ಬೇಕಂದ್ರೆ ಪ್ರಸಾದಮ್ ಅಂತ ಇಡ್ವಿ.
ಹಾ
ಅದಕ್ಕೆ ತಕ್ಕಂತೆ ನಾವ್ ಏನಾರು ಒಂದ್ ಕೊಡ್ಬೇಕು ನಾವು ಅಂತ ಹೇಳಿದಾಗ ನಾವು ಇದು ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಎಲ್ಲಾ ನೀವು ದೇವಸ್ಥಾನದಲ್ಲಿ ಹೋದಾಗಲೂ ಕೂಡ ಹನ್ನೆರಡು ಗಂಟೆ ಅಂದ್ಕೊಳ್ಳೆ ಒಂದು ಪ್ರಸಾದ ಕೊಡ್ತಾರೆ.
ಹಾ ಹಾ
ಆ ಪ್ರ ಅದಕ್ಕೋಸ್ಕರ ನಾವು ಮಾಡಿದ್ರೆ ಅದನ್ನ ಮೂರನ್ನ ಯಾವಾಗಲೂ ಮುನ್ನೂರ ಅರವತ್ತೈದು ಕೂಡ ನಮ್ಮಲ್ಲಿ ಪುಳಿಯೋಗರೆ ಮತ್ತೆ ಮ- ಚಿತ್ರಾನ್ನ, ಮೊಸರನ್ನ ಮೂರು ಇರುತ್ತೆ ನಮ್ಮಲ್ಲಿ, ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಹೌದು, ಹಾ
ಅದಕ್ಕೆ ಈ ಪ್ರಸಾದ ಅಂತ ದೇವಸ್ಥಾನಗಳು ಧರ್ಮಕ್ಷೇತ್ರದಲ್ಲಿ ಯಾವ ರೀತಿ ಪ್ರಸಾದ ಇರುತ್ತೋ ಆ ರೀತಿಯಾಗಿ ಪ್ರಸಾದವನ್ನು ಸ್ವೀಕರಿಸಬಹುದು ಜನ, ಅದು ಕಡಿಮೆ ರೇಟಲ್ಲಿ.
ಆ ರೀತಿ ಪ್ರಸಾದಮ್ ಅಂತೇಳಿ ಒಂದು. ಹಾ ಹೌದು, ಕಮ್ಮಿ ರೇಟಲ್ಲಿ ಇದೆ ಸರ್. ಹೌದು, ಎಲ್ಲ ಕಮ್ಮಿ ರೇಟಲ್ಲಿ ಇದೆ,
ಇಲ್ಲೆಲ್ಲ ಮೇಲೆಲ್ಲ ಊಟ ಇರುತ್ತಲ್ವಾ, ಕೆಳಗಡೆ ಟಿಫನ್.
ಎಲ್ಲ ಊಟ ಇರುತ್ತೆ ಸರ್. ಬೆಳಗ್ಗೆ ಏಳು ಗಂಟೆ ಓಪನ್ ಆಗುತ್ತೆ ಮೊದಲು, ಏಳುವರೆ ಮೇಲ್ಗಡೆ ಓಪನ್ ಆಗುತ್ತೆ, ಟಿಫನ್ ಇರುತ್ತೆ.
ಸರಿ. ಹಾ
ಮಧ್ಯಾಹ್ನ ಊಟ ನಾರ್ತ್ ಇಂಡಿಯನ್ ಮತ್ತು ಸೌತ್ ಇಂಡಿಯನ್ ಎರಡೂ ಸಿಗುತ್ತೆ.
ಹಾ
ಆಮೇಲೆ ರಾತ್ರಿ ಮಾತ್ರ ಓನ್ಲಿ ನಾರ್ತ್ ಇಂಡಿಯನ್ ಮಾತ್ರ. ಸೌತ್ ಇಂಡಿಯನ್ ಎಲ್ಲ ಹೆಚ್ಚು ಕಮ್ಮಿ ಐದೂವರೆ ಆರು ಗಂಟೆ ಕ್ಲೋಸ್ ಆಗುತ್ತೆ. ದೋಸೆ ಒಂಬತ್ತು ಗಂಟೆ ತನಕ ಇರುತ್ತೆ ಸರ್. ನಮ್ಮಲ್ಲಿ ಒಂಬತ್ತು ಗಂಟೆ ತನಕ ದೋಸೆ ಇರುತ್ತೆ. ಬೆಳಗ್ಗೆ ಏಳರಿಂದ ರಾತ್ರಿ ಒಂಬತ್ತು ಗಂಟೆ ತನಕ ದೋಸೆ ಇರುತ್ತೆ.
ದೋಸೆ ಇರುತ್ತೆ. ಇವಾಗ ಕೆಳಗೆಲ್ಲ ಸೆಲ್ಫ್ ಸರ್ವಿಸ್ ಅಲ್ಲ?
ಸೆಲ್ಫ್ ಸರ್ವಿಸ್ ಎರಡೂ ಇರುತ್ತೆ ಸರ್ ನಮ್ಮಲ್ಲಿ. ಸೆಲ್ಫ್ ಸರ್ವಿಸ್ ಮೇಲ್ ಮಾಡೋ ಹತ್ರ ಸರ್ವಿಸ್ ಸರ್.
ಹಾ ಸೆಲ್ಫ್ ಸರ್ವಿಸ್ ಇದೆ. ಇವಾಗ ನಾರ್ತ್ ಇಂಡಿಯನ್ ಊಟ ಇದು ಅನ್ಲಿಮಿಟೆಡ್ ಪ್ಲೇಟ್ ಮೀಲ್ಸ್ sir?
Sir plate ಮೇಲೆ ನಾರ್ತ್ ಇಂಡಿಯನ್ ಅಲ್ಲಿ ನಾರ್ತ್ ಇಂಡಿಯನ್ ಮಿನಿ ತಾಲಿ ಇದೆ.
ಹಾ
ಕೆಳಗಡೆ ಕೊಡ್ತೀವಿ, ಮೇಲ್ಗಡೆ ಕೊಡ್ತೀವಿ ಸರ್.
ಹೌದಾ?
ಮೇಲ್ಗಡೆ ಓನ್ಲಿ ರೊಟ್ಟಿ ಕರೀಸ್ ಮಾತ್ರ ಮೇಲ್ಗಡೆ ಇರುತ್ತೆ ಸರ್.
ಸರಿ ಸರಿ. ಹಾಂ
ಆ ಮತ್ತೆಲ್ಲ ಕೂಡ ಕೆಳಗಡೆ ಮೇಲ್ಗಡೆ ಇರುತ್ತೆ. ಸೌತ್ ಇಂಡಿಯನ್ ತಾಲಿ ನಾವು ಮೇಲೆ ಕೊಡ್ತೀವಿ, ಕೆಳಗೆ ಕೊಡ್ತೀವಿ. ಮೇಲಿನ ರೇಟ್ ಇರುತ್ತೆ, ಕೆಳಗಡೆ ರೇಟ್ ಇರುತ್ತೆ ಸರ್.
ಕೆಳಗೆ ಒಂದು ಇರುತ್ತೆ.
ಹಾ
ಸೌತ್ ಇಂಡಿಯನ್ ಹೇಗಿದೆ ಇವಾಗ ಊಟದ್ದು?
ಸರ್, ಸೌತ್ ಇಂಡಿಯನ್ ಕೆಳಗಡೆ ಬಂದ್ಬಿಟ್ಟು ಏಯ್ಟಿ ರುಪೀಸ್ ತಾಲಿ ಇದೆ, ಮೇಲ್ಗಡೆ ಒನ್ ಟೆನ್ ಕೊಡ್ತೀವಿ.
ಹಾಂ ಓಕೆ, ಚೇಂಜಸ್ ಇರುತ್ತೆ.
ಇದಕ್ಕೆಲ್ಲ ಐಟಮ್ಸ್ ಸ್ವಲ್ಪ ಚೇಂಜಸ್ ಬರುತ್ತೆ.
ಹಾಂ, ನಾರ್ತ್ ಇಂಡಿಯನ್ ಅಷ್ಟೇ.
ಹೌದೌದು. ನಾರ್ತ್ ನಾರ್ತ್ ಇಂಡಿಯನ್ ತಾಲಿ ಕೆಳಗಡೆ ನೂರ ಹತ್ತು ರೂಪಾಯಿ ಇರುತ್ತೆ, ಮೇಲ್ಗಡೆ ನೂರೈವತ್ತು ರೂಪಾಯಿ ಇರುತ್ತೆ. ಸ್ವಲ್ಪ ಚೇಂಜಸ್ ಇರುತ್ತೆ. ಮತ್ತೆ ಸರ್ವಿಸ್ ಮಾಡೋ ಹುಡುಗರೆಲ್ಲ ಇರ್ತಾರೆ, ಹಾಗಾಗಿ ಸ್ವಲ್ಪ ಮೇಲ್ಗಡೆ ರೇಟ್ ಜಾಸ್ತಿ ಇರುತ್ತೆ. ಕೆಳಗಡೆ ನಾವು ಏನಿರು ಕೂಡ ಪಬ್ಲಿಕ್ ಸಿಗ್ಲಿ ಅಂತ ಹೇಳಿ ಅದೇ ರೇಟ್ ಇಟ್ಟಿವಿ ಸರ್.
ಓಕೆ. ನಿಮ್ಮ ಹೋಟೆಲ್ಲು ಬೆಳಿಗ್ಗೆ ಸ್ಟಾರ್ಟ್ ಆದರೆ ರಾತ್ರಿ ಹತ್ತು ಗಂಟೆವರೆಗೂ ಇರುತ್ತಲ್ಲ ಸರ್?
ನಮ್
ಬೆಳಿಗ್ಗೆ ಏಳು ಗಂಟೆಲ್ಲ
ಸರ್ ಹತ್ತುವರೆ, ಬೆಳಿಗ್ಗೆ ಏಳರಿಂದ ರಾತ್ರಿ ಹತ್ತುವರೆ ತನಕ ಇರುತ್ತೆ ಸರ್.
ಹತ್ತುವರೆ ಗಂಟೆ ಇರುತ್ತೆ. ಬೆಳಿಗ್ಗೆ ಯಾವ ತಿಂಡಿ ಸರ್? ಏನಾದ್ರು ಚೇಂಜಸ್ ಆಗುತ್ತಾ ಡೈಲಿ ಅಥವಾ ಏನಾದ್ರು ತಿಂಡಿಗಳು ಯಾರು?
ಸರ್ ರೈಸ್ ಐಟಮ್ಸ್ ಒಂದು ಪಲಾವ್ ಇರುತ್ತೆ, ಇನ್ನೊಂದು ಚೇಂಜ್ ಇರುತ್ತೆ.
ಹಾಂ,
ನಮ್ಮಲ್ಲಿ ದೋಸೆ, ಇಡ್ಲಿ, ವಡ, ತಟ್ಟೆ ಇಡ್ಲಿ, ಆಮೇಲೆ ರೈಸ್ ಐಟಮ್ಸು, ಬಿಸಿ ಪೂರಿ ಎಲ್ಲ ಸಿಗುತ್ತೆ ಸರ್. ಆಲ್ಮೋಸ್ಟ್ ಎಲ್ಲ ಸಿಗುತ್ತೆ.
ಎಲ್ಲ ಇರುತ್ತೆ. ಅದು ಈವ್ನಿಂಗ್ ಇರಲ್ವಾ?
ಹಾ
ಈವ್ನಿಂಗ್ ಬರೀ ದೋಸೆ ಇರುತ್ತಲ್ಲ?
ಸರ್, ಈವ್ನಿಂಗ್ ದೋಸೆ, ಬೋಂಡ ಸೂಪು, ಆಮೇಲೆ ಬಜ್ಜಿ, ಆಮೇಲೆ ಸ್ವೀಟ್ಸು, ಆಮೇಲೆ ಖಾರ ಬಾತು, ಶಾವಿಗೆ ಬಾತು, ಅವಲಕ್ಕಿ, ಮಂಡಕ್ಕಿ, ಈ ತರ ಎಲ್ಲ ಚೇಂಜ್ ಆಗುತ್ತೆ ಸರ್.
ಹಾಂ, ಚೇಂಜ್ ಆಗುತ್ತೆ.
ಹೌದು, north Indian, ಹೌದು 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 ಸರ್.
ಊಟದ ಮಾತ್ರ ಮಾಮೂಲಿ north Indian south Indian regular ಆಗಿರುತ್ತೆ. ಇದು ಕಾಫಿನೂ ಅಷ್ಟೇ ಭಾಳ ಚೆನ್ನಾಗಿರುತ್ತೆ ಅಂತ ಹೇಳ್ತಾರಲ್ಲ, ಕಾಫಿನೂ ಫಿಲ್ಟರ್ ಕಾಫಿ.
ಹಾಂ ಸರ್. ಸರ್ ಕಾಫಿ ನಮ್ದು ಎಲ್ಲ ಬ್ರಾಂಚಲ್ಲಿ ಕೂಡ ಒಂದೇ ತರ ಕಾಫಿ.
ಹಾಂ,
ಕಾಫಿಗೆ ನಾವು ತುಂಬಾ ಎಲ್ಲ ಐಟಮ್ ಕೊಡ್ತೀವಿ. ಕಾಫಿ ನಮ್ಮಲ್ಲಿ ಏನಾದ್ರು ಇಂಪಾರ್ಟೆಂಟ್.
ಇಂಪಾರ್ಟೆನ್ಸ್ ಕೊಡ್ತಾರೆ ಭಾಳ.
ಆಮೇಲೆ ಏನಾದ್ರು ಕಾಫಿ ಅಂತ ಕುಡಿದ್ಮೇಲೆ ಫಿನಿಶ್ ಅಂತ, ಆ ಫಿನಿಶ್ ಏನಾದ್ರು ಕೂಡ ನಮ್ಗೆ ಎಂಡ್ ಯಾವತ್ತಿದ್ರು ಕೂಡ ತುಂಬಾ ಚೆನ್ನಾಗಿರ್ಬೇಕು, ಇರ್ಬೇಕು.
ಫಿನಿಶ್ ತೃಪ್ತಿದಾಯಕ ಇರಬೇಕು, ಸ್ವಾದ ಹೋಗ್ಬಾರ್ದು ಕಾಫಿ, ಖುಷಿಯಾಗಿ
ಹೌದು, ಸ್ವಾದ ಹೋಗ್ಬಾರ್ದು. ಹಾಗಾಗಿ ಕಾಫಿ ನಮ್ಮಲ್ಲಿ ಕಾಫಿ ಕುಡಿದ್ರೆ ಮುಕ್ಕಾಲು ಗಂಟೆ ಒಂದ್ ಗಂಟೆ ನಾಲ್ಗೆಲ್ಲ ಕಾಫಿ ಫ್ಲೇವರ್ ಹಂಗೆ ಇರುತ್ತೆ ಅದು.
ಹಾಂ ಹಂಗೆ ಇರುತ್ತೆ ಸರ್.
ಹೌದು ಸರ್, ಹೌದು
ಇದು ಆಕ್ಚುಲಿ ಬಹಳ ಟೂರಿಸ್ಟ್ ಅವರಿಗೂ ಆಕರ್ಷಣೀಯ ಕ್ಷೇತ್ರ ಇದು ಹೋಟ್ಲ್ ಆಗಿದೆ. ಬಹಳಷ್ಟು ಜನ ಬರ್ತಾ ಇದ್ದಾರೆ.
ಹೌದು ಸರ್, ಹೌದು ಹೌದು
ಯಾಕಂದ್ರೆ ಚಿತ್ರದುರ್ಗಕ್ಕೆ ಐ- ಐತಿಹಾಸಿಕ ಸ್ಥಳ, ಟೂರಿಸ್ಟ್ಗಳು ಬರ್ತಾ ಇರ್ತಾರೆ.
ಹೌದು ಹೌದು
ಸ್ಯಾಟರ್ಡೆ ಸಂಡೇ ಆದ್ರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅಲ್ವಾ ಇವಾಗ?
ಹೌದು ಸರ್, ಹೌದು ಸರ್, ಕ್ರೌಡ್ ಚೆನ್ನಾಗಿದೆ ಸರ್.
ಹ್ಮ್
ಬಂದವರೆಲ್ಲರೂ ಖುಷಿ ಪಡೋದೇ ಅಂದ್ರೆ ಒಂದು ಹೊಸ ಟೈಪ್ ಮಾಡಿದೀರಾ, ಆಮೇಲೆ ತುಂಬಾ ಜನಕ್ಕೆ ಏನಂದ್ರೆ ನಾನು ತುಂಬಾ ರೇಟ್ ಕಮ್ಮಿ ಇಟ್ಬಿಟ್ಟಿದ್ದೀವಿ.
ಹಾ ಹಾ ಹಾ
ಹಾಗಾಗಿ ಏನಂದ್ರೆ ಜನಗಳಿಗೆ ಎಲ್ಲವೂ ಕೂಡ ಸಿಗುತ್ತೆ. ಅಂದ್ರೆ ಒಳ್ಳೆ ಜಾಗದಲ್ಲಿದೆ, ರೇಟ್ ಕಮ್ಮಿ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂದ್ಬಿಟ್ಟು ಹೇಳಿ ತುಂಬಾ ಜನಗಳು ಇಷ್ಟಪಡ್ತಿದ್ದಾರೆ.
ಹಾ ಎಲ್ಲರಿಗೂ ಅನುಕೂಲ ಆಗ್ಲಿ ಅನ್ನೋ ದೃಷ್ಟಿಯಿಂದ ಅಲ್ವಾ?
ಹೌದೌದು ಸರ್,
ಇಲ್ಲೆಲ್ಲ ಬಡವರಾಗ್ಲಿ ಶ್ರೀಮಂತರು ಎಲ್ಲ ಒಂದೇ ತರ ಟ್ರೀಟ್ ಮಾಡೋದು, ಎಲ್ಲರಿಗೂ ಒಂದು ಅನುಕೂಲ.
ಸರ್ ನಮಗೆ ಕಸ್ಟಮರ್ಸ್ ಎಲ್ಲರೂ ಒಂದೇ, ಎಲ್ಲರೂ ನಮಗೆ ಯಾರು ಅವ್ರಿಗೆ ಬೇರೆ ಇವ್ರು ಬೇರೆ ಅಂತೆಲ್ಲ, ಎಲ್ ಎಲ್ ಎಲ್ಲರೂ ನಮ್ಗೆ ದೇವ್ರೆ.
ಎಲ್ಲರೂ ಒಂದೇ. ಹೌದೌದು. ಅನ್ನ ದೇವೋಭವ ಸುಖಿನೋ ಭವಂತು. ಹೌದೌದು, ಕಷ್ಟ ಎಲ್ಲ.
Customer is my god. ನಾವು ಎಲ್ಲರೂ ದೇವ್ರೆ.
ಹಾ
ಹಂಗಾಗ್ಬಿಟ್ಟು ಎಲ್ರು ನಾವು ಬಂದವರು ನಾವು ಆ ಕಸ್ಟಮರ್ಸ್ ಎಲ್ಲರೂ ಕೂಡ ನಾವು ಪೂಜೆ ಅಂತ ಹೇಳಿ ಹೊರ ಕರಿತೀವಿ, ಪೂಜೆ ಮಾಡ್ಕೊಂಡು ಒಳ ಕರಿತೀವಿ.
ಹೌದೌದು, ದೇವರ ಅಭಿಮಾನಿಗಳು ಅಂತಾರೆ ಅಣ್ಣವ್ರು ಹೇಳ್ದಂಗೆ.
ಖಂಡಿತ ಸರಿ, ಎಲ್ರು ಕೂಡ ಇಷ್ಟು ವರ್ಷದಿಂದ ಕೈ ಹಿಡಿದ್ಬಿಟ್ಟು ನಾವ್ ಎಂಬತ್ತೊಂದರಿಂದ ನಮ್ ಕೈ ಹಿಡಿದಾರೆ, ಇನ್ ಮುಂದೆನೂ ಕೈ ಹಿಡಿತಿದ್ದಾರೆ.
ಹಾ ಹಾ
ಆ ನಂಗ ಇದಿದೆ, ನಂಬಿಕೆ ಇದೆ.
ಹಾ
ಹಾಗಾಗಿ ಒಳ್ಳೆ ಒಂದು ದುರ್ಗ ಜನಗಳು ನಮಗೆ ಇಲ್ಲ ನೆಲ ಕೊಟ್ಟಿದ್ದಾರೆ ನಮಗೆ.
ಆಯ್ತು ಸರ್. ಸರ್, ಇದು ಕರೆಕ್ಟ್ ಇದು ಅಡ್ರೆಸ್ ಹೇಳ್ಬಿಡಿ ಸರ್. ಕೆಲವು ಜನಗಳು ಯಾಕಂದ್ರೆ ಬೆಂಗಳೂರಿಂದ ಎಲ್ಲ ಬರ್ತಾ ಇರ್ತಾರೆ, ಬೇರೆ ಊರುಗಳಿಂದ ಬರ್ತಾ ಇರ್ತಾರೆ.
ಹಾ
ಆ, ನಿಮಗೆ ಇದು ಒಂದು ಲ್ಯಾಂಡ್ ಮಾರ್ಕ್ ಅಡ್ರೆಸ್.
ಸರ್, ಏನಿಲ್ಲ, ಚಿತ್ರದುರ್ಗ ಸೆಂಟ್ರಲ್ ಬರುತ್ತೆ, Ambedkar circle near ಹಾ ಸ್ಟೇಷನ್ ಪಕ್ಕದಲ್ಲಿ ಪೊಲೀಸ್ ಸ್ಟೇಷನ್ ಇದೆ, ಎದುರುಗಡೆ ನಗರಸಭೆ ಇದೆ, ಆಪೋಸಿಟ್ ಗರ್ಲ್ಸ್ ಕಾಲೇಜ್ ಇದೆ.
ಹಾ near station. ಸರಿ ಸರಿ. ಗರ್ಲ್ಸ್ ಕಾಲೇಜ್ ಅಲ್ಲಿ ಮದಕರಿ ಸರ್ಕಲ್ ಇಂದ ಡೌನ್ ಹೇಳಿದ್ರೆ ಇಲ್ಲಿಗೆ ಬರೋದು.
ಕಾಲೇಜ್ ಹಾಗೆ ಮದಕರಿ ಸರ್. ಹಾ ಸರ್, ಹೌದು, ಅಂಬೇಡ್ಕರ್ ಸರ್ಕಲ್ ಇಂದ ಸಾಕು ಗೊತ್ತಾಗ್ಬಿಡುತ್ತೆ, ಎಲ್ರಿಗೂ ಗೊತ್ತಾಗ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ ಸರ್ಕಲ್.
ಯಾರು ಎಲ್ಲರಿಗೂ ಗೊತ್ತಾಗುತ್ತೆ. ಚಿತ್ರದುರ್ಗ ಅಂಬೇಡ್ಕರ್ ಸರ್ಕಲ್ ಅಂದ್ರೆ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ.
Yes sir,
ಓಕೆ ಸರ್, ಎಲ್ಲ ಚೆನ್ನಾಗಿದೆ ಹೋಟೆಲ್, ಬಹಳ ದೊಡ್ಡದಾಗಿದೆ, ವಿಶಾಲವಾಗಿದೆ.
ಹಾ ಸರ್,
ಕೆಳಗೂ ಅಷ್ಟೇ ಬಹಳ ಸ್ಪೇಸ್ ಇದೆ, ಜಾಗ ಇದೆ.
ಹಾ ಸರ್,
ಮೇಲ್ಗಡೆನೂ ಕುತ್ಕೊಳ್ಳೋದಕ್ಕೆಲ್ಲ ವಿಶಾಲವಾಗಿ ಮಾಡಿದ್ದೀರಾ. ಹೋಟೆಲ್ ಎಲ್ಲ ಚೆನ್ನಾಗ್ಲಿ. ಆ, ಒಳ್ಳೆ ನಿಮ್ದು ಒಳ್ಳೆ ಕಾನ್ಸೆಪ್ಟ್ ಕೂಡ ಚೆನ್ನಾಗಿದೆ. North Indian, South Indian, but ಪಕ್ಕ South Indian pure veg hotel ಮಾಡಿದ್ದೀರಾ, ಚೆನ್ನಾಗಿದೆ.
ಹಾ ಸರ್, ಹೌದು. ನಮ್ಮ ನಾರ್ತ್ ಇಂಡಿಯನ್ ತುಂಬಾ ಚೆನ್ನಾಗಿದೆ ಸರ್. ನಾರ್ತ್ ಇಂಡಿಯನ್ ಸಾಯಂಕಾಲ ಎಲ್ಲ ಕಸ್ಟಮರ್ಸ್ ಎಲ್ಲ ಬರ್ತಾರೆ, ಹೊರಗಿನವ್ರು ಬರ್ತಾರೆ, ಒಳಗಿನವ್ರು ಬರ್ತಾರೆ.
ಹಾ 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 ಹಾ
ಹಾ ನಮ್ಮಲ್ಲಿ ಒಂಬತ್ತು ಗಂಟೆ ಆದ್ಮೇಲೆ ಆಲ್ಮೋಸ್ಟ್ ನಾರ್ತ್ ಇಂಡಿಯನ್ ಸರ್ ನಮ್ಮಲ್ಲಿ ಇರೋದು.
ಹಾ ಎಲ್ಲ ಟೂರಿಸ್ಟ್ ಅವರು ಓಡಾಡೆಲ್ಲ ಬರ್ತಾರೆ.
ಟೂರಿಸ್ಟ್ ಅವರು ಬರ್ತಾರೆ.
ಹಾ
ಕೆಳಗಡೆ ಓನ್ಲಿ ಮಾತ್ರ ನಾವು ನಾರ್ತ್ ಇಂಡಿಯನ್ ತಾಲಿ ಕೊಡ್ತೀವಿ.
ಹಾ ಹಾ
ಮತ್ತೆ ಬೇರೆ ಎಲ್ಲವೂ ಕೂಡ ಬಂದ್ಬಿಟ್ಟು ಇಲ್ಲಿ ನಮ್ಮಲ್ಲಿ ಎಲ್ಲಾ ತರದ ಕರಿ ಸಿಗುತ್ತೆ, ಎಲ್ಲಾ ತರ ಇದು ಮಾಡ್ತೀವಿ ಸರ್.
ಹಾ ಹೆಂಗಿದೆ ಸರ್ ಹೋಟೆಲ್?
ಊಟ ಮಸ್ತಾಗೈತೆ ಸರ್.
ಹಾ, ಬರ್ತಾ ಇರ್ತೀರಾ?
ಸರ್ ಬರ್ತಾ ಇದೀವಿ, ಇದೊಂದು ಮೂರನೇ ಟೈಮ್.
ಹಾ, ಏನ್ ಇದು?
ತುಂಬಾ ಚೆನ್ನಾಗಿದೆ ಇಲ್ಲಿ. ಬಟ್ ಇದು ಫಸ್ಟ್ ಟೈಮ್ ಬಂದಿರೋದು ಇಲ್ಲಿಗೆ. ತುಂಬಾ ಚೆನ್ನಾಗಿದೆ. ಟೇಸ್ಟ್ ಹೆಂಗಿರುತ್ತೋ ಏನೋ ಅಂತ ಬಂದ್ವಿ. ಓಕೆ, ಫೈನ್, ತುಂಬಾ ಚೆನ್ನಾಗಿದೆ ಊಟ. ಸರ್ವಿಸ್ ಸರ್ವಿಸು ಚೆನ್ನಾಗಿದೆ. ನಮಗ್ ತುಂಬಾ ಇಷ್ಟ ಆಯ್ತು.
ನಾವು ಯೂಶಲಿ ದುರ್ಗಕ್ಕೆ ಬಂದಾಗ ಇಲ್ಲಿ ಬರ್ತಾ ಇರ್ತೀವಿ.
ಹಾ
It's very good, ambience is very good, food is very good, serving ಎಲ್ಲ ಪ್ರಾಪರ್ ಆಗಿದೆ.
ಹಾ
Menu we like everything.
Parcel ಅಷ್ಟೇ, ಸಿಕ್ಕಾಪಟ್ಟೆ ಪಾರ್ಸಲ್ ಹೋಗುತ್ತೆ. ಅಲ್ಲಿ ನೋಡ್ಬೋದು ಎಷ್ಟು ಪಾರ್ಸಲ್ ಎಲ್ಲ ಮಾಡಿಟ್ಬಿಟ್ಟಿದ್ದಾರೆ.
ಸಿಸ್ಟಮೆಟಿಕ್ ಆಗಿ ಪಾರ್ಸಲ್ ಎಲ್ಲ ಬಾಕ್ಸ್ ಅಲ್ಲಿ ಮಾಡ್ತಾರೆ ನೋಡಿ. ಮೇಲ್ಗಡೆ ಕೂತ್ರೆ ಈ ರೀತಿ ಕಾಫಿ ಕೊಡ್ತಾರೆ. ನೀವು ಸಂತೃಪ್ತಿಯಾಗಿ ಕುಡಿದ್ಬಿಟ್ಟು ಊಟ ಅಥವಾ ಏನ್ ನೀವು ತಿಂದಿರ್ತಾರೆ, ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಏನ್ ಡಿಶಸ್ ತಿಂದಿರ್ತಾರೆ, ಅಲಾಕಾಟ್ ಏನ್ ಐಟಮ್ ತಿಂದಿರ್ತಾರೆ, ತಿಂದಾದ್ಮೇಲೆ ನೀವು ಸಮಾಧಾನವಾಗಿ ಕುತ್ಕೊಂಡ್ಬಿಟ್ಟು ಈ ರೀತಿಯಾಗಿ ಆ ಲೋಟದಲ್ಲಿ ನೋಡಿ ಸ್ಪೆಷಲ್ ಆಗಿ ಚೆನ್ನಾಗಿದೆ. ಆ ಕಾಫಿ ಕುಡಿದು ಆರಾಮಾಗಿ ಹೋಗ್ಬೋದು ನೀವು. ವಿಡಿಯೋ ಚೆನ್ನಾಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಮೊದಲ ಬಾರಿ ನನ್ನ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇದೇ ರೀತಿ ಇನ್ನೊಂದು ಒಳ್ಳೆ ವಿಡಿಯೋ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಿ you.